ಈ ದೇಶದ ರೈತನಿಗೆ, ಈ ದೇಶದ ರೈತನಿಗೆ, ಈ ದೇಶದ ಅನ್ನದಾತನಿಗೆ, ಈ ದೇಶದ ಅನ್ನದಾತನಿಗೆ.
ಕೊಟ್ಟು ರಾಜ್ಯಾಧ್ಯಕ್ಷರು ಅವರಿಗೂ ಕೂಡ ಸ್ವಾಗತನ ಕೋರ್ತೇನೆ.
ಇವತ್ತು ಕೊನೆ ಅಲ್ಲ, ಇವತ್ತಿನಿಂದ ಆರಂಭ. ಏನಂದ್ರೆ ಇವತ್ತಿನ ಈ ಆರಂಭ.
ಮಾನ್ಯ ವಸತಿ ಸಚಿವರಾದ ಮುಖ್ಯ ಕಾರ್ಯದರ್ಶಿಯಾದ ರವಿ ಸರ್ ಅವರು ಅರ್ಜಿಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಹೋರಾಟವನ್ನ ಅಂದ್ರೆ ಇದೊಂದು ಮಹತ್ ಕಾರ್ಯ ಅಂತ ನಾನು ಹೇಳ್ತೀನಿ. ಹೆಮ್ಮೆ ಇದ್ದ ಹಾಗೆ ಹೋರಾಟ ಅಂದ್ರೆ ಹಾಗೆ.
ಬಹುಶಃ ರಾಜ್ಯಾಧ್ಯಕ್ಷರು ಕನ್ನಡ ವೇದಿಕೆ ಅವರು ಕೂಡ ಈ ರೈತರ ಪರ ಹೋರಾಟಗಳ ಈ ಉದ್ದೇಶಿಸಿ ಮಾತನಾಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
1000ಕ್ಕೆ ಮದುವೆ ಮಾಡಿದಂತ ಸರ್ದಾರರಿಗೆ ಗೊತ್ತಲ್ಲ, ಸಿನಿಮಾದಲ್ಲಿ ಹೀರೋಗಳು ಎಲ್ಲಿರ್ತಾರೆ? ಕ್ಯಾಮ್ರಾದಲ್ಲಿ ಶೂಟಿಂಗ್ ಆಗುತ್ತೆ, ಕ್ಯಾಮ್ರಾದ ಎದುರುಗಡೆ. ಆದ್ರೆ ನೀವು ನಿಜವಾದಂತ ಹೀರೋಗಳು ಹಳ್ಳಿಯಲ್ಲಿರ್ಬೇಕು, ಹಳ್ಳಿಗಳಲ್ಲಿರೋ ಆ ರೀತಿ.
ಮನೆ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ?
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ವಸತಿ ಸಚಿವರು ಇಲ್ಲಿ ಬರ್ಬೇಕಾ ಬೇಡ? ಬೇಕೇ ಬೇಕು. ರೈತ ಮಕ್ಕಳಿಗೆ ಉಚಿತವಾಗಿ ಮನೆ ಕೊಡಲೇಬೇಕು. ರೈತರ ಮಕ್ಕಳಿಗೆ ಉಚಿತವಾಗಿ ಮನೆ ಕೊಡಲೇಬೇಕು. ರೈತರ ಮಕ್ಕಳಿಗೆ ಉಚಿತವಾಗಿ ಮನೆ ನೀವು ಕೊಡಲೇಬೇಕು. ಬೇಕೇ ಬೇಕು, ಬೇಕು.
ಅಂತ ಸೈಟ್ ಅನ್ನ ಕೊಡ್ತೀವಿ ಅಂತ ಹೇಳಿ ನೀವು ಘೋಷಣೆ ಮಾಡಬೇಕು. ಪ್ರತಿ ವರ್ಷ 1008 ಮದುವೆ ನೀವು ಮಾಡಬೇಕು. ಪ್ರತಿ ವರ್ಷ ಎಲ್ಲಾ ಜಾತಿ ವರ್ಗದವರಿಗೆ ವಸತಿ ಸಚಿವರೇ ನೀವು ಮನೆ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ಎಲ್ಲ ಪ್ರತಿ ಒಂದು ಜಾತಿಗೆ 224 ಕ್ಷೇತ್ರದ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ಲೇಬೇಕು. ಯಾಕಂದ್ರೆ ಹೆಣ್ಣು ಇಲ್ದಲೆ ಗಂಡಿಲ್ಲ, ಗಂಡಿಲ್ದಲೆ ಹೆಣ್ಣಿಲ್ಲ. ಆದರೆ ರೈತ 2 ಎಕರೆ, 3 ಎಕರೆ, 4 ಎಕರೆ ಇರುವಂತ ಒಬ್ಬ ರೈತನಿಗೆ ದಿನನಿತ್ಯ ಅವನು ಬೆಳೆ ಬೆಳೆದೇ ಸಾಕಾಗಿರುತ್ತೆ, ಅವ್ನು ಸಾಲ ಮಾಡದೆ ಸಾಕಾಗಿರುತ್ತೆ, ಅವನ ಬೆವರು ನೆನೆನೇ ಸಾಕಾಗಿರುತ್ತೆ. ಅವ್ನ ಮನೆಯಲ್ಲಿ ಕಟ್ಟಬೇಕು ಮತ್ತೆ ಅವ್ನಿಗೆ ಎಣ್ಣೆಲ್ಲಿ ಕೊಡ್ಬೇಕು ಅಂದ್ರೆ ಒಂದಾದ್ರೆ, ಎರಡನೇದು ಹೆಣ್ಣೆತ್ತವ್ರಿಗೂ ಕೂಡ ಕಷ್ಟ ಇದೆ. 18 ವರ್ಷ ಸಾಕಿದ ನನ್ನ ಮಗಳನ್ನ ಒಂದು ಅಟ್ಲೀಸ್ಟ್ ಒಂದು ಮನೆ ಇಲ್ದಿರುವಂತ ವ್ಯಕ್ತಿಗೆ ಕೊಡಕ್ಕೆ ನಾನು ಸಾಧ್ಯವಿಲ್ಲ. ನಾನು ಕೂಡ ಎಣ್ಣೆತ್ತವನೇ. ಅದಕ್ಕೆ ನಾನೇ ಹೇಳ್ತಾ ಇದ್ದೀನಿ, ಸೂರು ನೀವು ಕೊಡದಿದ್ರೆ 1 ಲಕ್ಷ 2 ಲಕ್ಷ ಕೊಡಬೇಡಿ, ನಿಮ್ ಬಿಟ್ಟು ಬಗ್ಗೆಗಳು ಕೊಡಲೇಬೇಡಿ. ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಜೆಡಿಎಸ್ ಆಗ್ಲಿ, ನೀವೊಂದು ಶಪಥ ಮಾಡಿ, ನಿಮ್ಮ ಅಭಿವೃದ್ಧಿ ಮೇಲೆ, ನಿಮ್ಮ ಕೆಲಸದ ಮೇಲೆ ನೀವು ಓಟನ್ನ ಕೇಳಿ, ನಿಮ್ಮ ಅಭಿವೃದ್ಧಿ ಮೇಲೆ ನಿಮ್ಮ ಕೆಲಸದ ಓಟನ್ನ ಕೇಳಿ ನಾವು ಖಂಡಿತವಾಗ್ಲೂ ಓಟ್ ಹಾಕ್ತೀವಿ ಅಂತೇಳಿ ಮಾನ್ಯ ಜಮೀರ್ ಅಹಮದ್ ಖಾನ್ ಅವರೇ, ದಯಮಾಡಿ ನೀವು ನಾವು ನಿಮ್ಮನ್ನ ನಿಜವಾಗ್ಲೂ ಅಹಿಂದ ನಾಯಕರಂತ ನಾವು ಭಾವಿಸಿದೀವಿ. ದಯಮಾಡಿ ನಾವು ಇವತ್ತು ರೈತರಿಗೆ ಬಂದಿದ್ದೀವಿ, ದಯಮಾಡಿ ನೀವು ನಿಮಗೆ ಕೈ ಮುಗಿತೀನಿ, ನೀವು ದಯಮಾಡಿ ಇಲ್ಲಿಗೆ ಬರ್ಬೇಕು. ಯಾಕಂದ್ರೆ ನಾವು 4,000ರಿಂದ 6,000 ಜನ ಬಂದಿದ್ವಿ, ಆದ್ರೆ ನಿಮಗೆ ಬಂದಿದ್ದ ಮೆಸೇಜ್ ಏನು, ಕೇವಲ 100-200 ಜನ ಬಂದಿದೆ ಅಂತ ಹೇಳಿದ್ರಿ. ನೀವೊಂದು ಮಾತಾಡಿದ್ದಕ್ಕೆ ನಾನು ಒಂದು ವಾರ ಅಲ್ಲಿ ಕೆಲಸ ಮಾಡಿ ನಾವು 6,000ರಿಂದ 7,000 ಜನ ಬಂದಿದ್ವಿ. ಎಲ್ಲರೂ ಹಸಿರು ಶಾಲೆ ಹಾಕೊಂಡ್ ಬಂದಿದ್ರು, ಕೆಲವರು ಹಸಿರು ಶಾಲೆ ಇಲ್ದಲೆ ಬಂದಿದ್ರು. ಬಂದಿದ್ರು ಇಲ್ಲೋ ನೀವು? ನಾವು 6-7 ಸಾವಿರ ಜನ ಬಂದಿದ್ವೋ ಸುಳ್ಳು? ಬಂದಿದ್ವೋ ಸುಳ್ಳು? ಆದ್ರೆ ಜಮೀರ್ ಅಹಮದ್ ಅವ್ರು ಹೇಳ್ತಾರೆ ಸುಳ್ಳು ಅಂತ ಹೇಳ್ತಿದ್ದಾರೆ. ಆದ್ರೆ ನಿಜವಾಗಿ ಹೇಳ್ತೀವಿ, ನಾವು ರೈತರು ಯಾವತ್ತೂ ಸುಳ್ಳು ಹೇಳೋದಿಲ್ಲ. ನಾವು ರಾಜಕಾರಣಿಗಳಲ್ಲ, ಮತ್ತೆ ಎಸ್ಪೆಷಲಿ ನಾವು ಸುಳ್ಳು ಹೇಳೋದಿಲ್ಲ. 1008 ಮದುವೆ ಮಾಡ್ತೀನಿ ಅಂತ ಹೇಳಿದ್ದೆ, 1010 ಮದುವೆ ಮಾಡಿದ್ದೀನಿ. ಈ ನಿಮ್ಗೆ ಲೆಕ್ಕ ಬೇಕಂತ ಹೇಳಿದ್ರೆ ಚಿತ್ರದುರ್ಗ ಸಮಾಜ ಕಲ್ಯಾಣ ಇಲಾಖೆ ಒಳಗಡೆ ಹೋಗಿ ಕೇಳಿ, ನಾವು ಲೆಕ್ಕವನ್ನ ಇತಿಹಾಸವನ್ನ ಬರ್ದಿದ್ದೇವೆ.
ರವಿಕುಮಾರ್ ಅಂತ ಹೇಳಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಮಾನ್ಯ MD ಅವರು ಬರಬೇಕಾಗಿತ್ತು. ಅವರು ತುರ್ತು ಸಭೆಯಲ್ಲಿ ಇರೋದ್ರಿಂದ ಕೂಡಲೇ ಇಲ್ಲಿ ತೆರಳಿ ನಿಮ್ಮ ಮನವಿಯನ್ನ ಪಡ್ಕೊಳ್ಳಿಕ್ಕೆ ಹೇಳಿದ ಹಿನ್ನೆಲೆಯಲ್ಲಿ ನಾವು ಬಂದಿದ್ದೀವಿ, ಮನವಿನ ತಗೊಂಡಿದ್ದೀವಿ. ಪ್ರತಿಯೊಬ್ಬ ಮನುಷ್ಯ ಜೀವಿ, ನಾವು ನಮ್ಮನ್ನ ಪ್ರಪಂಚದಲ್ಲಿರತಕ್ಕಂಥ ಎಲ್ಲ ಜೀವಿನೂ ಬದುಕಬೇಕಾದ್ರೆ ಈ ವರ್ಗ ಇಂಪಾರ್ಟೆಂಟು. ಯಾವ ವರ್ಗನೂ ಅಲ್ಲ. ನೀವಿದ್ರೆ ನಾವು, ನೀವಿಲ್ಲದೆ ಯಾರೂ ಕೂಡ ಬದುಕೋದಕ್ಕೆ ಆಗಲ್ಲ, ಯಾರೇ ಆಗ್ಬೋದು, ನೀವಿದ್ರೆ ನಾವು. ಹಾಗಾಗಿ ಈ ನಿಮ್ಮ ಬೇಡಿಕೆಯನ್ನು ನಾವು ತಗೊಂಡಿದ್ದೀವಿ. ಪ್ರತಿ ವರ್ಷ ಸರ್ಕಾರದ ಆದೇಶಾನುಸಾರ ಅನೇಕ ಬಡ ಕುಟುಂಬಗಳಿಗೆ ಪ್ರತಿ ವರ್ಷ ಮಿನಿಮಮ್ 3 ಲಕ್ಷ ಬಡ ಕುಟುಂಬಗಳಿಗೆ ಮನೆಯನ್ನ ಕಲ್ಪಿಸಿಕೊಡತಕ್ಕಂತಹ ಒಂದು ಉದ್ದೇಶವನ್ನ ನಮ್ಮ ನಿಗಮ ಹೊಂದಿದೆ. ಅನೇಕ ಸರ್ಕಾರದ ನಿರ್ದೇಶನದ ಪ್ರಕಾರ ಕಾರ್ಯಕ್ರಮವನ್ನು ಹಾಕೊಂಡು ನಮ್ಮ ನಿಗಮ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಈ ಮನವಿಯನ್ನ ಕೂಡಲೇ ವ್ಯವಸ್ಥಾಪಕ ನಿರ್ದೇಶಕರಿಗೆ ಸಲ್ಲಿಕೆ ಮಾಡಿ ಇವತ್ತೇ ಹಿಂದೆ ಸರ್ಕಾರಕ್ಕೆ ಸಲ್ಲಿಸಿ ನಿಮ್ಮ ಒಂದು ಈ ಭರವಸೆಯನ್ನ ಅಥವಾ ನಿಮ್ಮ ಒಂದು ಕೋರಿಕೆಯನ್ನ ಈಡೇರಿಸಲಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸ್ತೀವಿ ಅನ್ನತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.
ಕಾರಣ ಏನಂದ್ರೆ ಸರ್, ಈ ರಾಜ್ಯದ ನೆಲ ಜಲ ಭಾಷೆ ಅಂತ ಬಂದಾಗ ನಾವೆಲ್ಲ ಒಂದಾಗ್ಬೇಕಿತ್ತು. ಆಮೇಲೆ ಮುಂದಿನ ದಿನಗಳಲ್ಲಿ ಹೋರಾಟಗಾರರೇ ಇಲ್ಲಿ MLAಗಳು ಆಗ್ಬೇಕನ್ನೋದು ನಮ್ಮ ಆಸೆ. ಯಾಕಂದ್ರೆ ಹೋರಾಟ ಮಾಡ್ತಾನೆ ಅವ್ರ ಜೀವನನ ಕಳೆದು ಬಿಟ್ರೆ ಹೋರಾಟ ಮಾಡ್ತಿರೋನೇ ನಿಷ್ಠಾವಂತ, ಅವನ್ನ ನೀವು MLA ಯಾಕೆ ಮಾಡ್ಬಾರ್ದು? ಹೋರಾಟ ಮಾಡ್ತಿರೋ ಯಾರು? ಈ ರಾಜ್ಯದ ಒಳಿತಿಗಾಗಿ, ಈ ಭಾಷೆ ನೆಲ ಜಲಕ್ಕಾಗಿ, ಇಲ್ಲಿರುವಂತ ಜನರಿಗೆ ಒಳಿತಿಗಾಗಿ ತಾನೇ ನಾವು ಹೋರಾಟ ಮಾಡ್ತೀವಿ.
ನಮ್ಮ ನಮ್ಮ ಮನೆಗೋಸ್ಕರ, ನಿಮ್ಮ ಮನೆಗೋಸ್ಕರ, ನಮ್ಮ ಮನೆಗೋಸ್ಕರ ಮಾಡ್ತಾ ಇದ್ವಿ. ಎಲ್ಲ ರೈತರಿಗೋಸ್ಕರ, ಕನ್ನಡ ಪರ ಹೋರಾಟಕ್ಕೋಸ್ಕರ, ಕನ್ನಡಕ್ಕೋಸ್ಕರ, ಜಲಗೋಸ್ಕರ, ನೆಲಕ್ಕೋಸ್ಕರ, ಇಲ್ಲಿರುವಂತ ನಾಡು ಎಲ್ಲ ಭಾಷೆಗೋಸ್ಕರ ಮಾಡ್ತಾರೆ. ಆದ್ರೆ ಇವತ್ತೇನು 1008 ಮದುವೆ ಮಾಡಿದ್ವಿ, ಎಲ್ಲ ಗೊತ್ತು ಮಾಧ್ಯಮದವರಿಗೆ. ನಾನು 1008 ಮದುವೆ ಮಾಡಿದ್ರೆ ಪಕ್ಕದ ಜಿಲ್ಲೆ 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 ಕೇಳಿಸ್ಲಿಲ್ಲ ಅದು. ಎಲ್ಲ ಒಂದು ಬಿಗ್ ಬಾಸ್ ಅಲ್ಲಿ ಗೆದ್ದಂತ ನಮ್ಮ ಗಿಲ್ಲಿ ನಟವರು ಒಂದು ಆರ್ಟಿಸ್ಟ್ ಮಾಡಿ ಒಂದು ಬಿಗ್ ಬಾಸ್ ಅನ್ನೋ ಶೋ ಒಳಗಡೆ ಎಲ್ಲಾ ಮುಖ್ಯಮಂತ್ರಿಗಳಿಂದ ಹಿಡಿದು MLAಗಳಿಂದ ಹಿಡಿದು ಪ್ರತಿಯೊಬ್ಬ ಹೋಗಿ ಅವ್ರ ಕಾಲಿಗೆ. ಅಂದ್ರೆ ನಮ್ಮ ಭಾಷೆಗೂ ಅಷ್ಟು ಬೆಲೆ ಇದೆ ಅಂತ ಗೊತ್ತು, ನಾನಿಲ್ಲ ಅಂತ ಹೇಳ್ತಿಲ್ಲ. ನಮ್ಮ ಭಾಷೆದ ಬಗ್ಗೆ ಒಬ್ಬ ನಟ, ಒಬ್ಬ ಪಾಪ ಸಣ್ಣ ಸಣ್ಣ ಕುಟುಂಬದ ಬಂದು ದೊಡ್ಡ ಹೆಸರು ಮಾಡಿದ ನಂಗೆ ಖುಷಿನೇ, ಅಪ್ರಿಷಿಯೇಟ್ ಇದೆ. ನಾನು ಅವ್ರಿಗಾರು ಅಷ್ಟು ಮಾಡಿದ್ರಲ್ಲ, ಅಟ್ಲೀಸ್ಟ್ ನಮಗೆ ಒಂದು ಚಿತ್ರದುರ್ಗ DC ಬರ್ಲಿಲ್ವಲ್ಲ ಅನ್ನೋದು ನಮಗೆ ನೋವು. 1008 ಮದುವೆಗೆ ಹತ್ತತ್ರ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು 1008 ತಾಳಿಯನ್ನು ಕೊಟ್ಟ ಕುಟುಂಬಗಳಿಗೆ ಸಹಾಯವನ್ನು ಮಾಡಿದ್ರು. ಆ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಶೃಂಗೇರಿ ಮಠ, ಆ ವಿಧುಶೇಖರ ಭಾರತಿ ಅನ್ನೋ ಮಠ, ಆ ಶಂಕರಾಚಾರ್ಯರು ನೆಲೆಸಿರುವಂತಹ ಮಠದೊಳಗಡೆ ನಮಗೆ ದೊಡ್ಡ ಮಟ್ಟದ ಸಹಾಯವನ್ನ ವಿಧುಶೇಖರ ಭಾರತಿ ಅವರು ಈ ಮದುವೆ ಕುಟುಂಬಗಳಿಗೆ, ರೈತರಿಗೆ ಏನಾದ್ರು ವಿಶೇಷ ಮಾಡಬೇಕು ಆ ಮಠ ಮಾನ್ಯಗಳು ನಮಗೆ ಸಹಾಯ ಮಾಡ್ತೇವೆ ವಿನಃ ಎಲ್ಲ MLAಗಳು, ಮಿನಿಸ್ಟರ್ಗಳು ಎಲ್ಲರೂ ಕೂಡ ಹೋಗಿ ನಾವು ಕೇಳಿದ್ವಿ, ಯಾರು ಕೂಡ ಬರಲಿಲ್ಲ. ಆದ್ರೆ ನೋವು ಇಷ್ಟೇ, ದಯಮಾಡಿ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಸಂಪುಟದಲ್ಲಿ ತೆಗೆದು ನೋಡಿ, ಯಾವ್ದಾದ್ರು ಒಂದು ಬಡ ಕುಟುಂಬ 1008 ಮದುವೆ ಮಾಡಿದೆ ಅಂತ ನೀವು ಹೇಳ್ಬಿಡಿ. ಅಧಿಕಾರಿಗಳು, ರಾಜಕಾರಣಿಗಳು ಮಾಡಿರ್ಬೋದು, ಎಷ್ಟು 100, 200, 300 ಮಾಡಿರ್ಬೋದು, ಅವರು ಕೂಡ 1008 ಮದುವೆ ಮಾಡಕ್ಕಾಗ್ಲಿಲ್ಲ. ಮೊನ್ನೆ ಸಂತೋಷ್ ಲಾಡ್ ಅವ್ರು ಹೇಳ್ತಿದ್ರು ನನಗೆ ಖುಷಿ ಆಯ್ತು ಸಂತೋಷ್ ಲಾಡ್ ಅವ್ರು ನೋಡಿದಾಗ, ಅಪ್ಪ ನಾನು 2008 ಮದುವೆ ಮಾಡ್ಬೇಕು ಅಂತ ತುಂಬಾ ದಿನಗಳಿಂದ ಕಾಯ್ತಾ ಇದ್ದೀನಿ, ದಯಮಾಡಿ ನನ್ನ ಹೆಸರು 2008 ಮದುವೆ ಮಾಡ್ಕೊಡಪ್ಪ ಅಂತ ಹೇಳಿ. ಅಂದ್ರೆ ರೈತರ ಮೇಲೆ ಸಂತೋಷ್ ಲಾಡ್ ಅವ್ರಿಗೂ ಕೂಡ ಅಭಿಮಾನ ಇದೆ. ಮೊನ್ನೆ ಜಮೀರಣ್ಣರು ಕೂಡ ನಿನ್ನ ನನ್ನ ಬಗ್ಗೆ ತುಂಬಾ ಅಪರೂಪವಾದ ಗೌರವವನ್ನು ಮಾತಾಡಿದ್ರು. ಈ ಮದುವೆಗೆ ಅವರು ಕೂಡ ಅಭಯಹಸ್ತವನ್ನ ನೀಡಿದ್ದಾರೆ. ಅದ್ರ ಜೊತೆಗೆ ಸಾಯಿಗೋಲ್ಡ್ ಪ್ಯಾಲೇಸ್ ಸರ್ವಣ್ಣರು ಕೂಡ ಅಭಯಹಸ್ತವನ್ನು ನೀಡಿ ಸಹಾಯವನ್ನು ಮಾಡಿದ್ದಾರೆ. ವಿನಯ್ ಗುರುಜಿ ಸಹಾಯ ಮಾಡಿದ್ದಾರೆ. ಆದ್ರೆ ನಾನು ಹೇಳೋದು, ಏನು ಇಲ್ಲದೆ ಇರುವಂತ ನಾನು ಇಡೀ ರಾಜ್ಯದಂತ ಓಡಾಡಿ ಭಿಕ್ಷೆ ಎತ್ತಿ 1008 ಕುಟುಂಬಗಳಿಗೆ ತಾಳಿ, ಕಾಲುಂಗುರ, ಬೆಳ್ಳಿ, ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ ಎಲ್ಲ ಮಾಡಿದೆ. ಮತ್ತೆ ಬರೀ ಪೆಂಡಲೆ 1 ಕೋಟಿ 20 ಲಕ್ಷ ಬರೀ ಪೆಂಡಲ್ ಹಾಕ್ಸಿದ್ದೆ. ಆದ್ರೆ ಸರ್ಕಾರ ಯಾಕೆ ನಮ್ಮನ್ನ ಕರೆದು ಅಭಿನಂದಿಸಲಿಲ್ಲ, ಸರ್ಕಾರ ರೈತನ ಯಾಕೆ ಅಭಿನಂದಿಸಲಿಲ್ಲ ಅನ್ನೋದು ಬೇಜಾರು. ಜೊತೆಗೆ ನಾವಿವತ್ತು ಪ್ರತಿಭಟನೆ ಯಾಕೆ ಮಾಡ್ತೀವಿ ಅಂದ್ರೆ, 18 ವರ್ಷದ ಒಳಗಡೆ ಓಡೋಗ್ತಿರುವಂತ ಹೆಣ್ಣುಮಕ್ಳು ತುಂಬಾನೇ ಇನ್ನೂ ಸಮಸ್ಯೆ ಜಾಸ್ತಿ ಆಗಿದೆ. ಸಮಾಜ ಕಲ್ಯಾಣ ಇಲಾಖೆ, social welfare department, child welfare department ಸುಮ್ಮನೆ ನಾಟಕೀಯವಂತ ಒಂದು ಕಾರ್ಯವನ್ನ ಮಾಡ್ತಾ ಇದೆ. ಯಾಕಂದ್ರೆ ಮದುವೆ ಆಗಿರುವಂತ 18 ವರ್ಷದ ಒಳಗಡೆ ಮದುವೆ ಆಗಿರುವಂತ ಒಂದು ಹೆಣ್ಣು ಸಮಾಜ ಕಲ್ಯಾಣ ಇಲಾಖೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಮತ್ತೊಂದು ಇಲಾಖೆ ಹೋದಾಗ ಕಾಣಿ ಮತ್ತೆ ಕಾಲುಂಗುರ ಬಿಚ್ಚಿಡ್ತಾರೆ. ಒಂದಿನ ಎರಡು ದಿನ ಅಷ್ಟೇ ಹೋಗುತ್ತೆ ಇಲಾಖೆ, ಎರಡನೇ ದಿನ ಹೋಗುತ್ತೆ. ಅವಾಗ ಸಂಸಾರ ನಡೆಸಲೇಬೇಕಾಗುತ್ತೆ, ನಡೆಸ್ತಾರೆ. ಯಾಕಂದ್ರೆ ಆ ಜನ್ಮ ಇದು ಜೀವನದ ಜಂಜಾಟ, ಮನೆ ಇರಲ್ಲ ಉಳ್ಕೊಳಕ್ಕೆ, ಅದಕ್ಕೋಸ್ಕರ ಆ ತರ ಮಾಡಿರ್ತಾರೆ. ನಾನು ಹೇಳೋದು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ತಾವು ಅಹಿಂದ ನಾಯಕರು, ತಾವು ರೈತಪರ ನಾಯಕರು ಅಂತೀರಿ. ದಯಮಾಡಿ ತಮ್ಮ ಮೇಲೆ ತಾವು ತುಂಬಾ ಈ ರಾಜ್ಯದ 35 ಸೀಟನ್ನ ಗೆದ್ದಂತವ್ರು, 35 ಸೀಟ್ ಗೆದ್ದಂತವ್ರು, ತಮಗೆ ಈ ರಾಜ್ಯ ತುಂಬಾ ಕೊಡುಗೆ ಕೊಟ್ಟಿದೆ. ತಾವು ಯಾರೋ ಕನ್ನಡ ರಾಮಯ್ಯ, ಕನ್ನಡ ರಾಮಯ್ಯ ಅಹಿಂದ ನಾಯಕ ಅಂತ ಹೆಸರು ತಗೊಂಡಿದ್ದೀರಿ. ದಯಮಾಡಿ ಮುಂದಿನ ದಿನಗಳಲ್ಲಿ ನಿಮ್ಮ ಹೆಸರು ಇಲ್ಲಿ ಇತಿಹಾಸದಲ್ಲಿ ಉಳಿಬೇಕಂದ್ರೆ ಯಾವುದೇ ವ್ಯಕ್ತಿ ರೈತರ ಹೆಣ್ಣು ಮಕ್ಕಳನ್ನ ಮದುವೆ ಆದ್ರೆ, ರೈತರ ಮಕ್ಕಳನ್ನ ಮದುವೆ ಆದ್ರೆ 10 ಲಕ್ಷ ಮನೆಯನ್ನ ಕೊಡ್ತೀನಿ ಅಂತ ಹೇಳಿ ನೀವು ಸಂಪುಟದಲ್ಲಿ ರಚನೆ ಮಾಡಿದ್ದೆ ಆದ್ರೆ ನೀವು ಕನ್ನಡ ರಾಮಯ್ಯ ಆಗೋದಿಲ್ಲ, ದೇವರು ಆಗ್ತೀರ ನೀವಿಲ್ಲಿ. ಕನ್ನಡ ರಾಮಯ್ಯ ಒಂದೇ ಆಗ್ಬಾರ್ದು, ನೀವು ನೆಲ ಜಲ ಭಾಷೆ ಮೂರನ್ನ ಒಳಗೊಂಡ್ರೆ ಇಲ್ಲಿ ಸ್ಥಿರವಾಗಿ ಉಳ್ಕೊಂಡ್ಬಿಡ್ತಾರೆ. ಪ್ರತಿಯೊಂದು ಕುಟುಂಬಗಳಲ್ಲಿ ನಿಮ್ಮ ಮನೆಯನ್ನ ಉಳಿಸ್ಕೊಳ್ತಾರೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಸಂವಿಧಾನ ಬರ್ದಿದ್ದಕ್ಕೆ ತಾನೇ ನೀವೆಲ್ಲ ಒಂದು ಅಧಿಕಾರಿಗಳಾಗಿ ಒಂದು ಅಧಿಕಾರದಲ್ಲಿ ಇದ್ದೀರಿ. ಅದೇ ತರ ನೀವು ಕೂಡ ಅವ್ರು ಕಂಡಂತ ಕನಸು ನನ್ಸಾಗ್ಬೇಕಂದ್ರೆ ಎಲ್ಲರಿಗೂ 10 ಲಕ್ಷ ವೆಚ್ಚದಲ್ಲಿ ಮನೆಯನ್ನ ಕೊಡ್ತೇವೆ ಅಂತ ಹೇಳಿ ಘೋಷಣೆ ಮಾಡಿ, ರೈತರ ಮಕ್ಕಳು ಹೆಣ್ಣು ಕೊಡಿ, ರೈತರ ಮಕ್ಕಳನ್ನ ಮದುವೆ ಆಗಿ ನಾವು 10 ಲಕ್ಷ ರೂಪಾಯಿ ಮನೆಯನ್ನ ಕೊಡ್ತೀವಿ ಅಂತ ಹೇಳಿದ್ರೆ 18 ವರ್ಷದ ಒಳಗಡೆ ಏನು ಕೊಡೋಗ್ತಾರೆ, ಓಡೋಗೋದಿಲ್ಲ. ಯಾಕಂದ್ರೆ 10 ಲಕ್ಷ ಮನೆ ಸಿಗುತ್ತೆ ಅಂದ್ರೆ ಓಡೋಗೋರು ನಿಲ್ತಾರೆ, ಅವ್ರು ನಿಲ್ಲಿಸಬಹುದು. ಅವತ್ತು ಸಮಾಜ ಕಲ್ಯಾಣ ಇಲಾಖೆ ಕೆಲಸ ಇರೋದಿಲ್ಲ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೆಲಸ ಇರೋದಿಲ್ಲ, ಆಮೇಲೆ ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಕೆಲಸ ಇರೋದಿಲ್ಲ. ಆದ್ರೆ ವಿಷಯ ಏನಪ್ಪಾ, 18 ವರ್ಷದ ಒಳಗಡೆ ಹೋಗಿದ್ದು ಹೆಣ್ಣು ಗಂಡು ಇಬ್ರು ಸೇರಿ ಹೋಗಿರ್ತಾರೆ. ಗಂಡನ ತಗೊಂಡೋಗಿ ಹುಡುಗನ ತಗೊಂಡೋಗಿ ಜೈಲಿಗೆ ಹಾಕ್ತೀರಾ, ಹುಡುಗನ್ ತಗೊಂಡೋಗಿ ಶಾಂತವನ ಕೇಂದ್ರಕ್ಕೆ ಹಾಕ್ತೀರಾ. ಹುಡುಗ ಇರೋ ಬರೋ 2 ಎಕರೆ 3 ಎಕರೆ ಆಸ್ತಿನ ಮಾರ್ಬಿಟ್ಟು ಕೋಟಿಗೆ ದುಡ್ಡು ಹಾಕ್ಬೇಕು, ಅವನ್ ಜೀವನ ಇರೋದು 2 ಎಕರೆ ಹೋಯ್ತು. ಅದ್ರ ಬದಲು ಆ ಕೋಟಿಗೂ ದುಡ್ಡು ಹಾಕೋದ್ ಬೇಡ, ಆ ಹೆಣ್ಮಗಳು ಸಾಂತ್ವನ ಕೇಂದ್ರಕ್ಕೆ ಇರೋದ್ ಬೇಡ. ನೀವು ಘೋಷಣೆ ಮಾಡಿ, ರೈತರ ಮಕ್ಕಳಿಗೆ ಮದುವೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು 10 ಲಕ್ಷ ರೂಪಾಯಿ ಮನೆಯನ್ನ ಕೊಡ್ತೀವಿ, 18 ವರ್ಷದ ಮೇಲ್ಪಟ್ಟು ಅಂತೇಳಿ. ಬೇಕಾದ್ರೆ ಇನ್ನೂ ಒಂದು ವರ್ಷ ಜಾಸ್ತಿ ಮಾಡಿ, ಇನ್ನೂ ಒಂದು ವರ್ಷ ಜಾಸ್ತಿ ಮಾಡಿ, ಬೇಜಾರು ಮಾಡ್ಕೊಳ್ಳೋದು ನಾವು. ಜೊತೆಗೆ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಒಂದು 5 ಆ ಸಂಪುಟದಲ್ಲಿ ರಚನೆ ಆಗ್ಬೇಕು. ನಾವು ಒಂದು 5 ಬಜೆಟ್ ಅನ್ನ, 5 ಮನವಿಯನ್ನ ಇಟ್ಟಿದ್ದೀವಿ. ಒಂದು, ಎಲ್ಲಾ ವರ್ಗದ ಜನರಿಗೆ ವಸತಿಯನ್ನ 10 ಲಕ್ಷ ವೆಚ್ಚದಲ್ಲಿ ನೀವು ಕೊಡಲೇಬೇಕು. ಎರಡನೇದು, 224 ಕ್ಷೇತ್ರದಲ್ಲಿ ರೈತರಿಗೆ ಅಣೆಕಟ್ಟುಗಳನ್ನ ಕಟ್ಟಿ ನೀರಾವರಿಯನ್ನ ಕೊಡಬೇಕು ಉಚಿತವಾಗಿ. ಕರೆಂಟ್ 24 ಗಂಟೆ ಒಳಗಡೆ 24 ಗಂಟೆನೂ ಕರೆಂಟ್ ಉಚಿತವಾಗಿ ರೈತನಿಗೆ ಕೊಡಬೇಕು. ವಿದ್ಯಾಭ್ಯಾಸ ಎಲ್ಲಾ ವರ್ಗದ ಜನರಿಗೆ ಕೊಡ್ಬೇಕು, ಆರೋಗ್ಯ ಎಲ್ಲಾ ವರ್ಗದ ಜನರಿಗೆ ಕೊಡ್ಬೇಕು, ವಸತಿ ಎಲ್ಲಾ ವರ್ಗದ ಜನರಿಗೆ ಕೊಡ್ಬೇಕು. ಇಷ್ಟು ಬಿಟ್ಟು ಬೇರೇನು ಕೇಳೋದಿಲ್ಲ. ನೀವೇನು ಫ್ರೀ ಕೊಡಬೇಡ್ರಿ, ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕ ರಾಮರಾಜ್ಯ, ಚಿನ್ನ ಬೆಳೆಯುವಂತ ರಾಜ್ಯ ಇದು. ನೀವು ಕೊಡುವಂತ ಯಾವ್ದು 500,000 ಕೊಟ್ಬಿಟ್ಟು ಹೆಣ್ಣು ಮಕ್ಳಿಗೆ ಬಸ್ ಫ್ರೀ ಅಂತೆ, ವಯಸ್ಸಾದಾಗ 2000 ಫ್ರೀ ಅಂತೆ, ಆದ್ರೆ ಎಷ್ಟೆಷ್ಟು ಹೊಡಿತಾ ಇದ್ದೀರಾ ನೀವು? ಏನು ಫ್ರೀ ಕೊಡ್ಬೇಡಿ, ನಮ್ಗೆ ದುಡ್ಕೊಳಕ್ ಗೊತ್ತೀರಿ. ವಯಸ್ಸಾದವ್ರಿಗೆ 2000 ಕೊಡ್ತೀವಿ ಅಂತ ಹೇಳ್ತೀರಲ್ಲ, ಅದ್ರಲ್ಲಿ ಎಷ್ಟು ಗಂಟೆ ಹೊಡಿತಾ ಇದಾರೆ ಗೊತ್ತಾ? ಅದು ಇವತ್ತು ಸಿಗ್ತಾ ಇಲ್ಲ. ಅಂಗವಿಕಲರಿಗೆ ಕೊಡ್ತಾ ಇದ್ರಿ, ಅಂಗವಿಕಲರಿಗೆ ಒಂದ್ ಮನೆ ಕೊಡ್ರಿ, ಕಣ್ಣಿಲ್ದವ್ರಿಗೆ ಒಂದ್ ಮನೆ ಕೊಡ್ರಿ, ಒಳ್ಳೊಳ್ಳೆ ಮನೆ ಕೊಡ್ರಿ. ಒಳ್ಳೆ ರಾಜ್ಯನ, ಕರ್ನಾಟಕ ರಾಜ್ಯನ ಸುಭಿದ್ರ ರಾಜ್ಯವನ್ನ ಮಾಡಿ, ಭಿಕ್ಷುಕ ರಾಜ್ಯ ಮಾಡಬೇಡಿ ದಯಮಾಡಿ.
ದಯಮಾಡಿ ಭಿಕ್ಷೆ ರಾಜ್ಯ ಮಾಡಬೇಡಿ. ಆದ್ರೆ ವಿದ್ಯಾವಂತರಿಗೆ ನಾನು ಈ ಮೂಲಕ ಹೇಳ್ಕೊಳ್ಳೋದೇನೆಂದ್ರೆ, ನಿಜವಾಗ್ಲೂ ಎಜುಕೇಟೆಡ್ಗಳು ನಿಜವಾಗ್ಲೂ ನೀವು ಬೇಜವಾಬ್ದಾರಿಯನ್ನು ತೋರಿಸ್ತಾ ಇದ್ದೀರಿ. ಒಂದು ಟೈಮಲ್ಲಿ ಸ್ಟೂಡೆಂಟ್ ಗುಡುಗಿದ್ರೆ ವಿಧಾನಸೌಧ ನಡಗದಂತೆ, ಇವತ್ತು ಸ್ಟೂಡೆಂಟ್ ಗುಡುಗಿದ್ರೆ ಪಕ್ಕದ ಮನೆ ಹಿತ್ಲ ಮನೆನೂ ಅಡಗ್ತಾ ಇಲ್ಲ, ಹಿತ್ಲ ಮನೆ ಪಕ್ಕದ ಹಿತ್ಲ ಮನೆ ಅಡಗ್ತಾ ಇಲ್ಲ. ಯಾಕಂದ್ರೆ ಮೊನ್ನೆ KPS exam ಆಯ್ತಲ್ಲ, ನಿಮಗೆ ಗೊತ್ತಿದೆ ಏನಾಯ್ತು ಅಂತೇಳಿ. ನಿಮ್ಮ ಮನೆ ಬರಗಳನ್ನ ನೀವೇ ಬರ್ಕೊಳಕ್ ಆಗ್ತಿಲ್ಲ. ನಾನೊಬ್ಬ 7ನೇ ಕ್ಲಾಸ್ ಓದಿರುವಂತ ಅನ್ಎಜುಕೇಟೆಡ್ 1008 ಮದುವೆ ಮಾಡಿದ್ದೀನಿ. ನನ್ ಕೈ ಸಾಧನೆ ಮಾಡಕ್ಕಾಗಿಲ್ವೇನ್ರಿ? ಸಾಧನೆ ಮಾಡಕ್ಕಾಗಿಲ್ವಾ? ವಿದ್ಯಾವಂತರು ನಿಮ್ಗೆ ಯೋಗ್ಯತೆ ಇದೆ, ಆದ್ರೆ ನಿಜವಾಗ್ಲೂ ನೀವು ಸ್ಟ್ಯಾಂಡಿಂಗ್ ಆಗಿ ನಿಂತ್ರೆ ಕರ್ನಾಟಕವನ್ನ ಸುಭಿದ್ರ ಕರ್ನಾಟಕವನ್ನ ಮಾಡ್ಬೋದು. ರೈತರು ಅಷ್ಟೇ, ದಯಮಾಡಿ ಮುಂದಿನ ದಿನಗಳಲ್ಲಿ ನೀವು ಓಟ್ ಹಾಕದಿದ್ರೆ ದಯಮಾಡಿ ಅವ್ರು ಕೂಡ 500,000 ಓಟ್ ಹಾಕ್ಬೇಡಿ. 500,000ಕ್ಕೆ ಓಟ್ ಹಾಕಿದ್ರೆ ನಿಮ್ಮನ್ನ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ತಲೆಗೆ ತಗೊಳ್ತಿಲ್ಲ. ನೀರ್ ಕೇಳಿ, ನೆರಳು ಕೇಳಿ, ವಸತಿ ಕೇಳಿ, ವಿದ್ಯಾಭ್ಯಾಸ ಕೇಳಿ, ಆರೋಗ್ಯ ಕೇಳಿ. 2028ಕ್ಕೆ ನಾವೆಲ್ಲ ಚೇಂಜ್ ಮಾಡೋಣ. ಅದ್ರ ಜೊತೆಗೆ ಎಲೆಕ್ಷನ್ ಕಮಿಷನರ್ಗಳ ಮೇಲೆ ನಾನು ಕಂಪ್ಲೇಂಟ್, ನಾನು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ಅವ್ರ ಮೇಲೆ. ಯಾಕಂದ್ರೆ ಇವತ್ತು ಕೋಟಿಗಟ್ಟಲೆ ಎಲೆಕ್ಷನ್ ಅಲ್ಲಿ ಖರ್ಚಾಗ್ತಿರೋದು ಇಂಥ ಅಯೋಗ್ಯ ಎಲೆಕ್ಷನ್ ಕಮಿಷನರ್ಗಳಿಂದ. ಯಾಕಂದ್ರೆ ಇವ್ರು ನಿಜವಾಗ್ಲು ಕಮಿಷನರ್ಗಳು, ಎಲೆಕ್ಷನ್ ಕಮಿಷನರ್ ಅಂತ ಬಂದವರು ಅಲ್ಲಿ ನಿಜವಾಗ್ಲೂ ಕಾನೂನುಬದ್ಧವಾಗಿ ಎಲೆಕ್ಷನ್ ಕಮಿಷನರ್ಗಳು ನಿಜವಾಗ್ಲೂ ಅದು ಸರ್ವೆ ಮಾಡಿದ್ರೆ ಎಲೆಕ್ಷನ್ ಅಲ್ಲಿ ಏನು ಬಜೆಟ್ ಮಂಡನೆ ಮಾಡಿರ್ತಾರೆ ಒಬ್ಬ MLA candidate 1 lakh 2 lakh ಅಷ್ಟೇ ಎಲೆಕ್ಷನ್ ನಡಿಬೇಕು. ಯಾಕಂದ್ರೆ ನೀವು ಮಾಡ್ತಿರುವಂತ ಅಯೋಗ್ಯ ಬೇಜವಾಬ್ದಾರಿಯಿಂದ ನೀವು ಎಲೆಕ್ಷನ್ ಕಮಿಷನ್ ಇಂದ ನಿಜವಾಗ್ಲೂ ನಿಮ್ಮಿಂದ ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯ ಹಾಳಾಗೋಗ್ತಾ ಇದೆ, ಜನ ಹಾಳಾಗೋಗ್ತಾ ಇದೆ. ಯಾಕಂದ್ರೆ ಅಲ್ಲಿ ದುಡ್ಡು ಹಂಚಬೇಕಾದ್ರೆ ನಿಮ್ ಕೈ ಬಂದು ಹೇಳಿದ್ರೆ ನೀವು ತಗೊಂಡೋಗಿ ಅದೇ MLA ಇರ್ತೀರಾ, ಇಂಥವ್ರು ಬಂದು ಹೇಳಿದ್ರಂತೆ. ನೀವು ನಿಜವಾಗ್ಲೂ ಅಲ್ಲೆಲ್ಲಿಂದನೋ ಡೆಲ್ಲಿಯಿಂದಂತೆ ಅಲ್ಲಿಂದ ಇಲ್ಲಿಂದ ಅಂತ ಅಧಿಕಾರಿಗಳು ಕರೆಸ್ತಿರಲ್ಲ, ನಾಲ್ಕು ನಾಲ್ಕು ಜನ ಗನ್ನಿಟ್ಟು ನಿಲ್ಲಿಸ್ತಿರಲ್ಲ. ರೈತ ಒಂದ್ ಅವರೆಕಾಯಿ ಚೀಲನೋ ಮುಳುಗಾಯಿ ಚೀಲನೋ ಆಲೂಗಡ್ಡೆ ಚೀಲ ತಂದಾಗ ನಿಲ್ಲಿಸ್ತೀರಿ. ದೊಡ್ಡ ದೊಡ್ಡ ಗಾಳಿ ಕೂಡ ಹೋಗ್ಬೇಕಾದ್ರೆ ಹಿಡಿಯೋಕ್ಕಾಗಲ್ವ ನಿಮ್ಗೆ? ನಿಜವಾಗ್ಲೂ ಫಸ್ಟ್ ಭ್ರಷ್ಟಾಚಾರ ಯಾರು ಮಾಡ್ತಿದಾರೆ ಅಂದ್ರೆ ಎಲೆಕ್ಷನ್ ಕಮಿಷನರ್ಗಳು. ಅವರು ಕರೆಕ್ಟ್ ಪದ್ಧತಿ ಆದ್ರೆ ಒಬ್ಬ ರಾಜಕಾರಣಿ ಕೂಡ ದುಡ್ಡು ಬಿಚ್ಚಕ್ಕೆ ಎದುರ್ಕೊಳ್ತಾನೆ, ಒಬ್ಬ ರಾಜಕಾರಣಿ ಕೂಡ ದುಡ್ಡು ಬಿಚ್ಚಕ್ಕೆ ಎದುರ್ತಾನೆ. ಅವನ ಅಭಿವೃದ್ಧಿ ಮಾಡಿ ಅವನ ಅಭಿವೃದ್ಧಿ ಮುಖಾಂತರ ರಾಜ್ಯವನ್ನ ಓಟನ್ನ ಕೇಳ್ತಾನೆ ಅಂತ ಹೇಳಿ ಈ ಮೂಲಕ ನನ್ನ ಮಾತನ್ನ ಮುಗಿಸ್ತೇನೆ. ಜೊತೆಗೆ ಜಮೀರ್ ಅಹಮದ್ ಅವ್ರು ಬರಗಂಟ ನಾವು ಯಾವುದೇ ಕಾರಣಕ್ಕೂ ಮುಸ್ಕನ ಬಿಡೋದಿಲ್ಲ. ನಾವು ಜಮೀರ್ ಅಹಮದ್ ಅವರು ಅಲ್ಲಿಗೆ ಬಂದಿದ್ರು, ನಾವು 6-7 ಸಾವಿರ ಜನ ಕರ್ಕೊಂಡು ಹೋಗಿದ್ವಿ, ಹುಬ್ಳಿ ಕರೆದಿದ್ರು. 6-7 ಸಾವಿರ ಜನ ನೋಡಿದ್ರೆ ನಮ್ಮನ್ನ ನೋಡಿದ್ರೆ ಜನನೇ ಇಲ್ವಲ್ಲ ಚಂದ್ರಶೇಖರ್ ಅಂದ್ರು. ಆದ್ರೆ ನಾವು ಹೇಳಿದ್ವಿ, ಸರ್ ನಾವು ದುಡ್ಡು ಕೊಟ್ರೆ ಬಂದಿರ್ಲಿಲ್ಲ, ನೀವು ಕರೆದ್ವಿ ಪ್ರೀತಿಯಿಂದ ಬಂದ್ವಿ, ನಾವು ಬಂದಿದ್ದು 6-7 ಸಾವಿರ ಜನ, ನೀವು ನೋಡ್ಲಿಲ್ಲ ಕರೆಕ್ಟ್ ಆಗಿ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಅಂದ್ರು. ಆದ್ರೆ ನಿಜವಾಗ್ಲೂ ಹೇಳ್ತೀವಿ, ಇಲ್ಲಿ ಬಂದಿರೋರು ನಾವು ಪ್ರಮಾಣವಾಗಿ ಹೇಳ್ತೀವಿ, ರೈತ ನಮ್ ಶಾಲ್ ಮೇಲೆ ಪ್ರಮಾಣ ಮಾಡಿ ಹೇಳ್ತೀವಿ, ನಾವು 6-7 ಸಾವಿರ ಜನ ಬಂದಿದ್ದು ನಿಜ. ನೀವು ಅದನ್ನ ಅವತ್ತು ಮನವಿ ತಗೊಳ್ಳಿಲ್ಲ, ಇವತ್ತು ಬಂದು ತಗೋಬೇಕು ಅಂತೇಳಿ ನಿಮ್ ಕೈ ಮುಗಿದು ಬೇಡ್ಕೊಳ್ತೀನಿ. ನಮಸ್ಕಾರ.
1008 ಜನಕ್ಕೆ ಮನೆ ಕೊಡ್ಲೇಬೇಕು.
ಜಮೀರ್ ಅಹಮದ್ ಸಾಹೇಬ್ರೆ, ನೀವು ಎಷ್ಟು ಲಕ್ಷಾನುಗಟ್ಟಲೆ ಮನೆ ಕೊಟ್ಟಿದ್ರು ನಾವು ಒಪ್ತೀವಿ. 1008 ಜನಕ್ಕೆ ನೀವು ಮನೆ ಕೊಟ್ರೆ ರೈತರಿಗೆ ನಿಮ್ಗೂ ಒಳ್ಳೇದಾಗ್ತತೆ, ನಿಮ್ ತಾಯಿ ತಂದೆಗೂ ಒಳ್ಳೇದಾಗ್ತತೆ. ಇದು 10,000 ಬೆಲೆ ಬಾಳುವ ಮನೆ ಒಳ್ಳೇದು ಒಳ್ಳೇದು ಒಳ್ಳೆ ಕಟ್ಟಿಸಿ ಕೊಡ್ಬೋದು ಮನೆ. ಅದು ಆದ್ರೆ ನಿಮ್ಗೆ ಸಾರ್ಥಕ ಆಗ್ತತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಫ್ರೀಡಂ ಪಾರ್ಕ್ನಾಗೆ ನಾವು ಮಿಸ್ಟೇಕ್ ಮಾಡ್ತಿದ್ವಿ, ಆದ್ರೆ ಇವಾಗ ನೀವು ಬಂದು ಇಲ್ಲಿ ನೀವೇ ಹೇಳಿದ್ರೆ ಬಹಳ ಒಳ್ಳೇದಾಗ್ತದೆ ಅಂತ ನಾನು ಭಾವಿಸ್ತೇನೆ. ನಮಸ್ಕಾರ.
ಸರ್, ಈಗ ಇದಕ್ಕೇನಾದ್ರು ಸರ್ಕಾರ ಸ್ಪಂದಿಸಿಲ್ಲ ಅಂದ್ರೆ ಮುಂದಿನ ನಡೆ ಏನಿದೆ?
ಉಗ್ರ ಹೋರಾಟ ಮಾಡ್ತೀವಿ ಸರ್, ಉಗ್ರ ಹೋರಾಟ ಮಾಡ್ತೀವಿ. ಇನ್ನ ಜನ ಇವಾಗ ಒಂದು 300-400 ಜನ ಸೇರಿದ್ದಾರೆ ಇಲ್ಲಿ ನೋಡ್ರಿ ಸರ್, ಎಲ್ಲ 200-300 ಜನ ಸೇರಿದ್ದಾರೆ. ಸಾವಿರಾರು ಜನಕ್ಕೆ ಸೇರಿ ನಾವು ಉಗ್ರ ಹೋರಾಟ ಮಾಡಿದ್ವಿ. ನಮ್ಮ ಚಂದ್ರಶೇಖರ್ ನೇತೃತ್ವದಲ್ಲಿ ನಮ್ಮ ಇಲ್ಲಿ ಮಹಿಳಾ ಘಟಕದ ನಮ್ಮ ಲತಮ್ಮ ಮತ್ತೆ ಎಲ್ಲಾ ಮುಖಂಡರು, ಎಲ್ಲಾ ಜಿಲ್ಲೆಗಳ ಮುಖಂಡರು ಬಂದಿದ್ದಾರೆ. ನಾವು ಆ ನೇತೃತ್ವದಲ್ಲಿ ಪ್ರತಿಭಟನೆ ಜೋರಾಗಿ.
ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಹಳ ಮುಖ್ಯವಾಗಿ ರೈತರ ಮಕ್ಕಳಿಗೆ ಉಚಿತವಾಗಿ ಆಶ್ರಯ ಮನೆಗಳನ್ನ ಕೊಡಬೇಕು. ಕನಿಷ್ಠ 10 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಆ ಮನೆಗಳನ್ನು ಕೊಡಬೇಕು. ಯಾಕಂದ್ರೆ ನಮ್ಮ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಮನೆಗಳನ್ನು ಕೊಡ್ತಾ ಇಲ್ಲ. ಬಹಳ ಕಡಿಮೆ ಹಣದ ಮನೆಗಳನ್ನು ಕೊಡ್ತಾ ಇರೋದ್ರಿಂದ ಗುಣಮಟ್ಟದ ಮನೆಗಳನ್ನು ಕೊಡ್ತಾ ಇಲ್ಲ. ಆ ಮನೆಗಳಲ್ಲಿ ಕನಿಷ್ಠ ಕನಿಷ್ಠ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇದನ್ನು ಮಾಡಿದ್ರೆ ಉತ್ತಮವಾದಂತಹ ವಾತಾವರಣ ಕಲ್ಪಿಸೋದಕ್ಕೆ ಸಾಧ್ಯ ಅಂತ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ರಾಜ್ಯ ಸರ್ಕಾರದ ಕರುಣಾಸೇನೆ ಕೆಲಸ ಮಾಡ್ತಾ ಇದ್ವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಮಾನ್ಯ ಸಾಹೇಬರವರ ನೇತೃತ್ವದಲ್ಲಿ ಬಡವರಿಗೆ ಮನೆ ಕೊಡುವಂತ ಕೆಲಸವನ್ನು ರಾಜ್ಯ ಸರ್ಕಾರ ಪ್ರಾರಂಭ ಮಾಡಿದೆ. ಈ ಕೆಲಸ ಬಹಳ ಸ್ವಾಗತಾರ್ಹವಾದಂತಹ ಕೆಲಸ. ಇದನ್ನು ನಾವು ಒಪ್ತಾ ಇದನ್ನ ಬಡವರಿಗೆ ತಲುಪಿಸೋ ಕೆಲಸ ಮಾಡಬೇಕು. ವೆಚ್ಚ 10 ಲಕ್ಷಕ್ಕೆ ಏರಿಸುವಂತ ಕೆಲಸವನ್ನ ಮಾಡಬೇಕು. ಬಡವರಿಗೆ ಹಣವನ್ನು ಕೊಟ್ರೆ, ಮನೆಯನ್ನು ಕೊಟ್ರೆ ಸರ್ಕಾರಕ್ಕೂ ಕೂಡ ಒಂದು ಒಳ್ಳೆ ಹೆಸರು ಬರ್ತದೆ, ಬಡವರಿಗೂ ಕೂಡ ಒಳ್ಳೇದಾಗ್ತದೆ ಅಂತ ಹೇಳಿ ಇವತ್ತು ಬೇಡಿಕೆ ಇಡ್ತಾ ಇದೀವಿ. ಬಹುಶಃ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಯನ್ನ ಮನ್ನಿಸಿ ಈ ಬೇಡಿಕೆಯನ್ನು ಈಡೇರಿಸ್ತಾರೆ ಅಂತ ವಿಶ್ವಾಸ ಇದೆ.
ಸರ್, ಈಗ ಲತಾ ಮೇಡಮ್ ಅವರು ಬೆಂಗಳೂರಲ್ಲಿ ಪ್ರಪ್ರಥಮ ಮಹಿಳೆಯಾಗಿ ರೈತ ಸಂಘಟನೆ ಮಾಡಿದ್ದಾರೆ, ಅದ್ರ ಬಗ್ಗೆ ಸರ್, ಅವ್ರ ಬಗ್ಗೆ.
ಕರ್ನಾಟಕ ರಾಜ್ಯ ರೈತೋದಯ ಸಂಘದಲ್ಲಿ ಇವತ್ತು ನಮ್ಮ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ, ನಮ್ಮ ಜಾಕೀರ್ ಸಾಹೇಬರವರ ನೇತೃತ್ವದಲ್ಲಿ ರಾಜ್ಯ ಸಮಿತಿ ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ಬೆಂಗಳೂರು ನಗರದ ಅಧ್ಯಕ್ಷರಾಗಿ ಉತ್ತಮರವರು ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಎಲ್ಲಾ ವಾರ್ಡ್ಗಳಲ್ಲಿ ರೈತರನ್ನ, ರೈತರ ಮಕ್ಕಳನ್ನ ಸಂಘಟನೆ ಮಾಡುವಂತ ಜವಾಬ್ದಾರಿ ಕೆಲಸ ಮಾಡ್ತಾರೆ. ಶಕ್ತಿ ಬೇರೆ ಅವರಿಗೆ ನಮ್ಮ ಸಂಘಟನೆ ಸಂಪೂರ್ಣ.
ಏನು ಒಂದು ಅದ್ಭುತವಾದಂತ ಕೆಲಸವನ್ನ ಚಂದ್ರಶೇಖರ್ ಅವ್ರು ಮಾಡಿದ್ದಾರೆ. 1008 ಒಂದು ಮದುವೆಯನ್ನ ಮಾಡೋದು ಅಷ್ಟು ಸುಲಭ ಅಲ್ಲ. ನಾವು ಕೇಳಿದೀವಿ 100, 200, 500ವರೆಗೂ ಕೇಳಿರ್ಬೋದು. 1008 ಒಬ್ಬ ಹೋರಾಟಗಾರ, ಒಬ್ಬ ರೈತಪರ ಹೋರಾಟಗಾರ 1008 ಮಾಡ್ತಾರೆ ಅಂದ್ರೆ ಅದು ಅಷ್ಟು ಸುಲಭವಾದಂತ ಮಾತಲ್ಲ. ಮತ್ತೆ ಮಾಡಿ ಹಾಗೆ ಅವರು ಕೈ ಬಿಟ್ಟಿಲ್ಲ. ಅವರು ಒಂದು ಈ ಏನು ಮದುವೆ ಮಾಡಿದ್ದಾರೆ, ಅವ್ರಿಗೆ ಒಂದು ಸರ್ಕಾರದಿಂದ ಒಂದು ಮನೆಯನ್ನ ಕೊಡಿಸುವಂತ ಒಂದು ನಿಟ್ಟಿನಲ್ಲಿ ಒಂದು ಅದ್ಭುತವಾದಂತ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ನಾವು ಕೂಡ ಕನ್ನಡ ಪರ ಹೋರಾಟಗಾರರು ಒಂದು ಹಾಗೆ ರಾಷ್ಟ್ರೀಯ ಮಹಿಳಾ ವೇದಿಕೆ ಕೂಡ ಅವ್ರಿಗೆ ಸಪೋರ್ಟ್ ಆಗಿ ನಾವು ಬೆಂಬಲವಾಗಿ ಯಾವಾಗ್ಲೂ ನಿಂತಿರ್ತೀವಿ ರೈತರಿಗೋಸ್ಕರ. ನಾನು ಒಬ್ಳು ರೈತರ ಮಗಳಾಗಿರೋದ್ರಿಂದ ಅವ್ರಿಗೆ ಒಂದು ರೈತರ ಮಕ್ಕಳಿಗೆ ಒಂದು ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದ.
ಮೊದಲನೇದಾಗಿ ಬೆಂಗಳೂರು ನಗರ ಅಧ್ಯಕ್ಷರು 1000 ಡಿಸೆಂಬರ್ 7ನೇ ತಾರೀಕು 1000 ನಮ್ಮ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಎಲ್ಲರಿಗೂ ಸರ್ಕಾರ ಮನೆ ಕೊಡ್ಬೇಕು. ಇವತ್ತು ಎಷ್ಟೋ ಜನ ಬಡಬಗ್ರು ಮನೆ ಇಲ್ಲದೆ ಮಾಡ್ಕೊಂಡು ಮಾಡ್ಕೊಂಡು ಮನೆ ಇಲ್ಲದೆ ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾರೆ. ಸರ್ಕಾರ ಅವ್ರಿಗೊಂದು ಮನೆ ಕೊಡ್ಲಿ, ತಂಪಾಗಿ ಒಂದ್ ಸ್ವಲ್ಪ ಜೀವನ ಮಾಡಕ್ಕೆ ಚೆನ್ನಾಗಿರುತ್ತೆ. ಇವತ್ತು ಬೆಂಗಳೂರು ಜೀವನ ಆಗಲಿ, ಹಳ್ಳಿ ಎಲ್ಲ ಕಷ್ಟ ಇದೆ. 5,000 6,000 ಬಾಡಿಗೆ ಕಟ್ಕೊಂಡು 1008 ಮನೆ ಕೊಡ್ಬೇಕು ಅನ್ನೋದು ನಮ್ಗೆ ಹಂಗಾಗಿ ಈ ಸಮಯದಲ್ಲಿ ನಮ್ಮ ಬೆಂಗಳೂರು ಘಟಕದಿಂದ ಮತ್ತೆ ನಮ್ಮ ವೃಂದಾವನದ ಎಲ್ಲರಿಗೂ ಆಲ್ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಘಟನೆ ಕಾರ್ಯದರ್ಶಿಗಳಾಗಲಿ, ಜಿಲ್ಲಾಧ್ಯಕ್ಷಗಳಾಗಲಿ, ಪದಾಧಿಕಾರಿಗಳಾಗಲಿ ಎಲ್ಲರಿಗೂ ಅಭಿನಂದನೆ.